ಫ್ಯಾಮಿಲಿ ಸೆಂಟಿಮೆಂಟು, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು.
ಫಿಲ್ಮ್ ಚೆನ್ನಾಗಿದೆ, ನೋಡ್ಬೋದು. Middle class ಜನ ನೋಡ್ಬೋದು.
ಅದೇ ಫ್ಯಾಮಿಲಿ ಸ್ಟೋರಿ ಇದೆ, ಚೆನ್ನಾಗಿದೆ. ಓಕೆ,
ಚೆನ್ನಾಗಿರೋದು ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ
ಚೆನ್ನಾಗಿದೆ. ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಸ್ಟೋರಿ ಎಲ್ಲ ಸೂಪರ್ ಆಗಿದೆ ಸರ್.
ಫಿಲಮ್ ಸೂಪರ್ ಆಗುತ್ತೆ ಗುರು. ಹುಡುಗರುಗಳಿಗೆ ಇವತ್ತು ಹೆಣ್ಣು ಸಿಗುತ್ತೋ ಸ್ಟೋರಿ ತೆಗ್ದಿರೋದಕ್ಕೆ ಸೂಪರ್ ಆಗಿ ನೋಡ್ತಾರೆ ಯಾರು.
ಫಿಲಿಮು ತುಂಬ ಚೆನ್ನಾಗಿದೆ. ಅದು ಈಗ ಯೂತ್ಸ್ಗೆ ಇವಾಗ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದು ಒಂದು ಮ್ಯಾಟ್ರು. ಆಮೇಲೆ ನಿರ್ಮಾಪಕರು ಚೆನ್ನಾಗಿ ಮಾಡಿದ್ದಾರೆ, ನಿರ್ದೇಶನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ವರ್ಣರಂಜಿತವಾಗಿದೆ. ಕಪ್ಪು ಬಣ್ಣದ ಬಗ್ಗೆ ಅವರು ಹೇಳಿದ್ದಾರೆ. ಕಪ್ಪು ಹುಡುಗಿ ಈ ಥರ ಏನಿದೆ ಅಂತ ನ್ಯಾಚುರಲ್ ಆಗಿ ಮದುವೆ ಆಗಬೇಕು. ಡ್ರಾಮಾ ಮಾಡಿ ಮದುವೆ ಆದಾಗ ಏನೇನು ಪರಿಣಾಮಗಳು ಆಯ್ತವೆ ಅನ್ನೋದು ಚೆನ್ನಾಗಿ ತೋರಿಸ್ತಾರೆ.
100% ಎಲ್ಲ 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 ಕಾನ್ಸೆಪ್ಟ್
ಚೆನ್ನಾಗೈತೆ ಸರ್. ಈಗಿನ ಜನ್ರೇಷನ್ಗೆ, ಈಗಿನ ಹುಡುಗರಿಗೆ ಚೆನ್ನಾಗಿದೆ, ನೋಡ್ಬೋದು. ಎಲ್ಲ ಯಾರು ಬೇಕಾದ್ರೂ ನೋಡೋ ಅಂಥ ಸಿನಿಮಾನೇ ಚೆನ್ನಾಗಿದೆ.
ಫ್ಯಾಮಿಲಿ ಇವಾಗಿನ ಕಾಲದಲ್ಲಿ ಏನೇನು ನಡೀತಾ ಇದೆ ಅದೇ ಥರ ತೋರಿಸಿದ್ದಾರೆ. ನೈಜ ಘಟನೆ ಥರ ಇದು. ಡಾಲಿ ಧನಂಜಯ ಹೇಳ್ದಂಗೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಅಂದಂಗೆ ಅಗ್ರಿಕಲ್ಚರ್ ರೈತರ ಮಗ ಪ್ರೊಡ್ಯೂಸರ್ ಜಯರಾಮ್ ಅವರು, ಅವ್ರ ಜನಗಳು ಸಿನಿ ಪ್ರೇಮಿಗಳು ಬಂದು ಫಿಲಮ್ ನೋಡಿ ಪ್ರೋತ್ಸಾಹ ಕೊಡಬೇಕು. ತುಂಬ ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ಏನು ನಡೀತಿದೆಯೋ ಅದೇ ತೋರಿಸಿದ್ದಾರೆ.
ಚೆನ್ನಾಗಿದೆ ಫಿಲಮ್ಮು. ಹೀರೋ ಬದುಕಬೇಕಿತ್ತು ಅಷ್ಟೇ. ಫಿಲಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ ಸರ್, ತುಂಬ ಇಷ್ಟ ಆಯಿತು.
ಮೂವಿ ಚೆನ್ನಾಗಿತ್ತು, ನಮ್ಗೇನು ಕೇಳಕ್ಕೆ ಹೋಗಬೇಡಿ.
ತುಂಬ ಚೆನ್ನಾಗಿದೆ ಸರ್.
Middle class ಹುಡುಗಂದು ಜೀವನ ಹೆಂಗೆ ಅಂತ ಗೊತ್ತಾಯ್ತು ಸರ್. ಸೂಪರ್ ಆಗೈತೆ.
ನೋಡ್ಬೋದು ಫಿಲಮು, ಫ್ಯಾಮಿಲಿ ಬಂದು ನೋಡ್ಬೋದು.
ತುಂಬ ಚೆನ್ನಾಗಿದೆ ಸರ್ ಮೂವಿ. Middle class ಹುಡುಗ ಮದುವೆ ಆಗಿ ಲೈಫ್ ಕಟ್ಕೊಳೋದು ಎಷ್ಟು ಕಷ್ಟ ಇದೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಸಕ್ಕತ್ತಾಗಿದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸು ಬಂದು ನೋಡಬೇಕು. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ.
ತುಂಬ ಚೆನ್ನಾಗಿದೆ ಸರ್. ಚೆನ್ನಾಗಿದೆ ಚೆನ್ನಾಗಿದೆ ಅಣ್ಣ. ಇವ್ರನ್ನ ಕೇಳಿ ನಮ್ಮ ಬಾಸ್ನ.
ತುಂಬ ಚೆನ್ನಾಗಿದೆ, ಕಾಮಿಡಿ ಓರಿಯೆಂಟೆಡ್. ಈಗಿನ ಯೂತ್ಸು ಏನೇನು ಎದುರಿಸ್ತಾವ್ರೆ ಅದೆಲ್ಲ ತೋರಿಸಿದ್ದಾರೆ. Thank you.
ತುಂಬ ಚೆನ್ನಾಗಿದೆ, ಕಾಮಿಡಿ ಆಗಿದೆ, ನೋಡ್ಬೋದು.
ಫ್ಯಾಮಿಲಿ ಫಿಲಮ್ ನೋಡ್ಬೋದು.
ಚೆನ್ನಾಗಿದೆ ಅಣ್ಣ, ತುಂಬ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಫುಲ್ ಕಾಮಿಡಿ ಚೆನ್ನಾಗಿದೆ, ಬಂದು ನೋಡಿ, ಚೆನ್ನಾಗಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು.
ಚೆನ್ನಾಗಿದೆ ಬ್ರದರ್.
ಸೂಪರ್ ಆಗಿದೆ ಮೂವಿ. ವಲ್ಗರ್ ಇಲ್ದಂಗೆ ಕಾಮಿಡಿ ಇದೆ, ಸಖತ್ತಾಗಿದೆ.
ಚೆನ್ನಾಗಿದೆಪ್ಪ. ಏನಿಲ್ಲ, ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದು, ಏನು ಅಸಹ್ಯ ಅನ್ಸಲ್ಲ.
ಅದೇ ಥರ ಅನಿಸ್ತು. ನಮ್ಮ ಲೈಫ್ನ ನಾವು ರೀಲಾಗಿ ನೋಡ್ದಂಗಿತ್ತು ಅಷ್ಟೇ. ತುಂಬ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ಲಾಸ್ಟಲ್ಲಿ ಹೀರೋನ ಸಾಯಿಸ್ಬಾರ್ದಾಗಿತ್ತು, ಅದೊಂದೇ. ಕಾಮಿಡಿ ಅಂತೂ ಎಕ್ಸಲೆಂಟ್, ಚೆನ್ನಾಗೈತೆ. ಸೂಪರ್ ಹಿಟ್ ಆಗಲಿ ನಮ್ಮ ಜಯರಾಮಣ್ಣನ ಮೂವಿ. ಇನ್ನ 100 ಫಿಲಮ್ ತೆಗೀಲಿ. ಆಲ್ the best ಆ ಟೀಮ್ಗೆಲ್ಲ, ಆಲ್ the best.
ಚೆನ್ನಾಗಿತ್ತು ಮೂವಿ, ಕಾಮಿಡಿ ಇತ್ತು, ಫ್ಯಾಮಿಲಿ ಎಂಟರ್ಟೈನಿಂಗ್, ಚೆನ್ನಾಗಿತ್ತು.
Thank you.
Super ಆಗಿತ್ತು.
ಓಕೆ, ಚೆನ್ನಾಗಿದ್ಯಪ್ಪ. ಫ್ಯಾಮಿಲಿ ಕುತ್ಕೊಂಡು ನೋಡಂಗಿದೆ. ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. ಜಗಪ್ಪ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಮತ್ತು 100 ಡೇಸ್ ಓಡಿ ತುಂಬ. Thank you.
ಚೆನ್ನಾಗಿದೆ ಫಿಲಮ್, ಫ್ಯಾಮಿಲಿ ಕುತ್ಕೊಂಡು ನೋಡೋ ಥರ ಇದೆ, ಸಕ್ಸಸ್ಫುಲ್ ಆಗುತ್ತೆ.
ಮೂವಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿತ್ತು ಮೂವಿ, ಈಗಿನ ಜನ್ರೇಷನ್ಗೆ ನೋಡ್ಬೋದು, ಚೆನ್ನಾಗಿದೆ.
ಏನು ಹೇಳಿ? ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಕುತ್ಕೊಂಡು ನೋಡಬೇಕಾಗಿರೋಂಥದ್ದು. ಮತ್ತು ಇದರಲ್ಲಿ ಮೆಸೇಜ್ಗಳು ತುಂಬ ಚೆನ್ನಾಗಿದೆ. ಮತ್ತು ಒಂದು ಗಂಡ ಹೆಂಡತಿನ ಸಂಬಂಧ ಹೇಗಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಆ ಸಂಬಂಧ ಎಷ್ಟು ಗಟ್ಟಿ ಇರುತ್ತೆ, ಸೌಂದರ್ಯ ಅನ್ನೋದು ಮನಸ್ಸಲ್ಲಿ ಇರುತ್ತೆ ಹೊರತು ಆಕರ್ಷಣೆಯಲ್ಲಿ ಇರೋದಿಲ್ಲ ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ.
ಸರ್ ಚೆನ್ನಾಗಿದೆ ಸರ್, ಫ್ಯಾಮಿಲಿ ಥರ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಈಗಿನ ಜನ್ರೇಷನಲ್ಲಿ ಏನು ನಡೀತಿದೆ, ದುಡ್ಡಿಂದ ಬಿದ್ದು ಫ್ಯಾಮ್ಲಿಗಳಿಗೆ ವ್ಯಾಲ್ಯೂ ಕೊಡದೇ ಇದ್ದಾಗ ಈಗಿರೋ ಜನ್ರೇಷನ್ದು ಈಗ ನಡೀತಿರೋಂಥ ಸಿಚುವೇಶನ್ಗಳಿಗೆ ತುಂಬ ಚೆನ್ನಾಗಿದೆ. ಸ್ಟೋರಿ ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ, ಸೂಪರ್.
ಆಲ್ಸೋ ಲಿರಿಕ್, ನೀವು ಸಾಂಗ್ ಕೇಳಲೇಬೇಕು, ಅದು ಥಿಯೇಟರ್ ಎಫೆಕ್ಟಲ್ಲಿ ಕೇಳಿದ್ರೇ ನೆಕ್ಸ್ಟ್ ಲೆವೆಲಲ್ಲಿ ಕೇಳಿಸುತ್ತೆ. ಸೊ ನಮ್ಮ ದಿನಿ ಅವರು ಅದನ್ನ ಬರ್ತಿರೋದು. ಸೊ ಹಾಗಾಗಿ ನಮ್ಮ ಧನುಷ್ ಸರ್ ನಿರ್ದೇಶನ ಮಾಡಿದ್ದಾರೆ. ಸೊ ನಾವೊಂಥರ ಕುಟುಂಬ, ಒಂದು ಒಳ್ಳೆ ಫ್ಯಾಮಿಲಿಯಲ್ಲಿದ್ವಿ. ಸೊ ಫ್ಯಾಮಿಲಿಯವರು ಒಂದು ಸಿನಿಮಾ ಮಾಡಿದ್ರೆ ಹೇಗೆ ಬರುತ್ತೆ ಅಂದರೆ ಎಲ್ರಿಗೂ ಕನೆಕ್ಟ್ ಆಗೋ ಥರ ಪ್ರತಿಯೊಬ್ಬ ಫ್ಯಾಮಿಲಿ ಮೆಂಬರ್ ಕೂಡ ನೋಡುವಂಥ ಸಿನಿಮಾ. ಸೊ ಬನ್ನಿ, ಮಿಸ್ ಮಾಡಬೇಡಿ ಎಲ್ಲರೂ. ಆ್ಯಂಡ್ ಫ್ಯಾಮಿಲಿ ಸಮೇತ ಬನ್ನಿ. ಓಕೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರ ಕಾಮಿಡಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದು ಸ್ಕ್ರೀನ್ ಮೇಲೆ ನೋಡೋದಕ್ಕೆ ತುಂಬ ಖುಷಿ ಆಯಿತು. ಆ್ಯಂಡ್ ಇಡೀ ತಂಡದವರು ಅವ್ರಿಗಷ್ಟು ಸಪೋರ್ಟ್ ಮಾಡಿದ್ದಾರೆ ಸೆಟ್ಟಲ್ಲಿ, ಟು ಬಿ ಫ್ರಾಂಕ್. ಅದಕ್ಕೆ ಅದಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಸೊ ಅವ್ರದ್ದು ಬ್ಯಾಕ್ ಟು ಬ್ಯಾಕ್ ಇದೇ ಥರ ಸಿನಿಮಾಗಳನ್ನ ನೋಡೋದಕ್ಕೆ ನನಗೆ ಖುಷಿ ಆಗ್ತದೆ. So middle class Ramayana rocks and ಇವತ್ತು ಸಕ್ಸಸ್ ಆಗಿದೆ. ಭಾಳ ಜನ ಅದನ್ನೇ ಕೇಳಿದೆ ನಾನು ಏನು ಅನ್ನಿಸ್ತು ಅಂತ. ಸೇಮ್ ನಮ್ಮ ಮನೆ ಕತೆ ಏನಿರುತ್ತೆ ಅದೇ ಥರ ಇತ್ತು ಮ್ಯಾಮ್ ಅಂತ ಅಂದರು. ಸೊ ನಿಮ್ಮೆಲ್ರಿಗೂ ಕೂಡ ಮಿಸ್ ಇಲ್ಲದೆ ಒಂಥರ ಒಂದು
ನಗ್ತಾ ಇದ್ವಿ. ಲಾಸ್ಟ್ ಸೀನಲ್ಲಿ ಅವರು ಅಳ್ತಾ ಇದ್ದಾರೆ. ನಮ್ಮ ಪರ್ಫಾರ್ಮೆನ್ಸ್ ಅವ್ರಿಗೆ ಇಷ್ಟ ಆಗಿದೆ, ಅವ್ರಿಗೆ ಟಚ್ ಆಗಿದೆ ಅನ್ನೋದಂತೂ ಫೀಲ್ ಆಗುತ್ತೆ. ಸೊ ಇದೊಂಥರ ಹೇಳದ್ನಲ್ಲ, ಇದು ನನ್ನ ಫಸ್ಟ್ ಸಿನಿಮಾ, ಇದೊಂಥರ ಹೊಟ್ಟೆಲ್ ಚಿಟ್ಟೆ ಬಿಟ್ಟಿರೋ ಫೀಲಿಂಗ್ ಇವತ್ತು. ಅದು ಎಲ್ರಿಗೂ ಅಂದ್ರೆ ಇದು ತೆರೆ ಮೇಲೆ ಬಂದಿದೆ, ಜನ ಕೂಡ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿದ್ದಾರೆ ಅದನ್ನ. ಇದೇ ರೀತಿ ಇದು ಅಂದ್ರೆ ಒಳ್ಳೆ ಮೌತ್ ಪಬ್ಲಿಸಿಟಿ ಆಗಿ ಎಲ್ಲರಿಗೂ ಇದು ಅಂದ್ರೆ ಸಿನಿಮಾ ಬಗ್ಗೆ ವರ್ಡ್ ಸ್ಪ್ರೆಡ್ ಆಯ್ತು ಅಂತಂದ್ರೆ ಅವ್ರುಗಳು ಬಂದು ಸಿನಿಮಾನ ನೋಡಿ ಯಶಸ್ವಿಗೊಳಿಸಿದ್ರೆ ಅದು ಇನ್ನೂ ಖುಷಿ ಆಗುತ್ತೆ. And thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ನೀವೆಲ್ಲರೂ ಪಾಪ ಸೋಷಿಯಲ್ ಮೀಡಿಯಲ್ಲಿ ನಮ್ಮ ಸಿನಿಮಾ ಬಗ್ಗೆ ರಿವ್ಯೂಸ್ಗಳು ಹಾಕ್ತಾ ಇದ್ದೀರಾ, ಪೋಸ್ಟ್ ಮಾಡ್ತಾ ಇದ್ದೀರಾ. Thank you, thank you so much. And ಇಲ್ಲಿ ಯಾರ್ಯಾರು ಇವತ್ತು ಬಂದು ಇವತ್ತು ಯಾರ್ಯಾರು ಇಲ್ಲೆಲ್ಲ ಬಂದಿದ್ದಾರೋ ಅವ್ರೆಲ್ರಿಗೂ thank you, thank you so much, because first day first show ನಮಗೋಸ್ಕರ ಬಂದಿದ್ದಾರೆ ಸಿನಿಮಾ ನೋಡೋಕ್ಕೆ. Thank you ನಿಮ್ಮೆಲ್ರಿಗೂ. ಯಾಕೆ ಅಂತಂದ್ರೆ ಸೀರಿಯಲ್ಗಳ ನಾವು ಸೀರಿಯಲ್ ಮಾಡಲಿ, ರಿಯಾಲಿಟಿ ಶೋ ಮಾಡಲಿ, ನಾವು ಟಿವಿ ಆನ್ ಮಾಡಿದ ತಕ್ಷಣ ಬಂದ್ಬಿಡ್ತೀವಿ, ಮನೇಲಿ ಕಾಣಿಸ್ಕೋತೀವಿ. ಆದ್ರೆ ನಮ್ಮನ್ನ ಇಷ್ಟಪಟ್ಟು ನಮಗೋಸ್ಕರ ಥಿಯೇಟ್ರಿಗೆ ಬರೋದಿದೆಯಲ್ಲ, ಅದು ತುಂಬಾನೇ ದೊಡ್ಡ ವಿಷಯ. ಬಟ್ ಇಷ್ಟು ಜನ ನನ್ಗೋಸ್ಕರ ಬಂದಿರೋದನ್ನ ನೋಡಿ, ಅಂದ್ರೆ ಸಾರಿ, ನಮ್ಮ ಸಿನಿಮಾಗೋಸ್ಕರ ಬಂದಿರೋದನ್ನ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ಲೀಸ್ ನಿಮಗೆ ಸಿನಿಮಾ ಇಷ್ಟ ಆದಲ್ಲಿ ಹಾನೆಸ್ಟ್ ರಿವ್ಯೂನ ನಮಗೆ ಕೊಡಿ. ಹಾಗೆ ಜನಕ್ಕೂ ಇದನ್ನ ಸ್ಪ್ರೆಡ್ ಮಾಡಿ, ನೋಡದೇ ಇರೋರು ಬಂದು ನೋಡೋ ಹಾಗೆ ಮಾಡಿ. Thank you so much.
Thank you madam. ಅಮ್ಮ ಕೂಡ ಎಮೋಷನಲ್ ಕ್ಲೈಮ್ಯಾಕ್ಸ್.
ಇವರು ನೋಡಿ ಸ್ಪೆಕ್ಸ್ ತೆಗ್ದು ಇಟ್ಕೊಂಡ್ಬಿಟ್ರು, ಕಣ್ಣೀರು ಒರ್ಸ್ಕೊಂತ ಇದ್ರು. ನನಗೆ ಅಂದ್ರೆ ನಾ ಹೇಳೋದೇನಂತಂದ್ರೆ, ಹೆಣ್ಮಕ್ಳುಗಳು ಈಸಿಯಾಗಿ ಕಣ್ಣೀರ್ ಹಾಕ್ಬಿಡ್ತಾರೆ, ಅದೇ ಗಂಡ್ಮಕ್ಳುಗಳು ಅಷ್ಟು ಈಸಿಯಾಗಿ ಕಣ್ಣೀರ್ ಹಾಕಲ್ಲ. ಅವ್ರು ಏನೇ ಇದ್ರು ಅವ್ರ ಎಮೋಷನ್ಸ್ ನ ತಡೆದಿಟ್ಕೋತಾರೆ. ಅಂಥದ್ರಲ್ಲಿ ಸರ್ ಇವತ್ತು ಕಣ್ಣೀರ್ ಹಾಕಿದ್ದಾರೆ ಅಂತಂದ್ರೆ ಎಸ್, ನಮ್ ಸಿನಿಮಾ ಅವ್ರಿಗೆ ಇಂಪ್ಯಾಕ್ಟ್ ಮಾಡಿದೆ ಅಂತ ಅರ್ಥ. ಹಾಗಾಗಿ ಇದ್ರ ಹಿಂದೆ ಇರೋ ಡೈರೆಕ್ಟರ್ಗೆ ಎಲ್ಲ ಕ್ರೆಡಿಟ್ಸ್ ಹೋಗ್ಬೇಕು. ಅಂದ್ರೆ ಇಡೀ ಟೀಮ್ಗೆ ಈ ಕ್ರೆಡಿಟ್ಸ್ ಹೋಗ್ಬೇಕು. ನಮ್ಮ ಹೊಸ ಪರಿಚಯ ಯುಕ್ತ ಅವರು. ಸೊ ಅಂದ್ರೆ ಈ ಸಿನಿಮಾಗ ಅವ್ರ ಹೊಸ ಪರಿಚಯ, ಇದನ್ ಬಿಟ್ಟು ಅವ್ರು ಸುಮಾರು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಸೊ ಇವರು ಕೂಡ ಸ್ಕ್ರೀನ್ ಅಲ್ಲಿ ಸಕ್ಕದಾಗಿ ಕಾಣಿಸಿದ್ದಾರೆ. ನಮ್ಮಿಬ್ರದ್ದು ಕಾಂಟ್ರಾಸ್ಟ್ ವರ್ಷನ್ ಇದೆ, ಸಕ್ಕದಾಗಿ ಕಾಣ್ತಾ ಇದ್ದಾರೆ. ಅಂಡ್ ಹೀರೋ ಮೊದಲನೇ ಸಿನಿಮಾ ಆದ್ರೂನು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವ್ರ ಪಾತ್ರನ ಅವ್ರು ನಿರ್ವಹಿಸಿದ್ದಾರೆ. ಇಡೀ ಸಿನಿಮಾ ಅವ್ರ ಮೇಲೆ ಟ್ರಾವೆಲ್ ಆಗುತ್ತೆ. ಅಂದ್ರೆ ಈ ಇಡೀ ತಂಡನೇ ಒಂದು ಹೊಸ ತಂಡ. ಈ ಹೊಸ ತಂಡದ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆ ಸಪೋರ್ಟ್ ಏನಿದೆ ಅಂತ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನನಗೆ ಕಾಣಿಸಿದೆ. ಇನ್ನೂ ಹೆಚ್ಚಿನ ಸಪೋರ್ಟ್ ನಿಮ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ. Thank you, thank you so much.
Thank you ma'am. ನೀವು ಮ್ಯಾಮ್, ಹೇಗಿತ್ತು ಮ್ಯಾಮ್ ಎಕ್ಸ್ಪೀರಿಯನ್ಸ್?
ನೀವ್ ಹೇಳ್ಬೇಕು. ನನಗೆ ನನ್ನ ಸಿನಿಮಾ ಅಂದ್ರೆ ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ. ನೀವ್ ಹೇಳ್ಬೇಕು, ಹೇಗನ್ಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ಲ. ಸೊ ನೀವು ಯಾರಾದ್ರು ಸಿಂಗರ್ ಇದ್ದೀರಾ, ಹೆಣ್ಣು ಹುಡುಕ್ತಾ ಇದ್ದೀರಾ? ಸೊ ಹೌದು, ಖಂಡಿತ Middle class Ramayana ನಮ್ಮ ಸಿನಿಮಾ ಅವಾಗಿಂದ ಪ್ರಮೋಷನ್ ಮಾಡ್ತಾ ಮಾಡ್ತಾ ಏನ್ ರಾಮಾಯಣ ಇರೇ, ಏನ್ ರಾಮಾಯಣ ಅಂತ ಫೈನಲಿ ನೋಡ್ಬಿಟ್ಟಿದ್ದೀರಾ, ಯಾವ ಥರ ರಾಮಾಯಣ ಏನ್ ನಡೀತಾ ಅಂತ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ, ನಿಮ್ಮ ಸ್ನೇಹಿತರೆ ಯಾರ್ಯಾರಿದ್ದಾರೆ ಎಲ್ಲರೂ ರೆಫರ್ ಮಾಡಿ. ನಿಮ್ಮ ರೆಫರಿಂದ, ನಿಮ್ಮ ಸಪೋರ್ಟಿಂದ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಾರಿ ಹರಿಸಿ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಮಿಡಲ್ ಕ್ಲಾಸ್ ನಮ್ಮ ಮನೆ ರಾಮಾಯಣ ಸ್ವಲ್ಪ ಎಲ್ಲ ಕಡೆ ಪ್ರಚಾರ ಆಗಲಿ ಅಂತ ಕೇಳ್ಕೊತೀನಿ. So yes.
Thank you sir. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದ್ದು ಮೂವಿ?
ಅದೇ ಮೇಡಮ್ ಹೇಳ್ದಂಗೆ ರಿವ್ಯೂ ನೀವು ಕೊಡ್ಬೇಕು. ಆ್ಯಕ್ಚುಲಿ ನಮಗೇನು ಚೆನ್ನಾಗಿದೆ ಅನಿಸ್ತಾ ಇದೆ. ಈಗ Middle class Ramayana ಸಿನಿಮಾದ ಆ ಹೀರೋ ಬಂದ್ಬಿಟ್ಟು ಈ ಮಿಡಲ್ ಕ್ಲಾಸ್ ಜನನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಈಗ ಏನಂದ್ರೆ, ಈಗ ಎಲ್ಲರ ಮನೇಲಿ ನಡೆಯೋ ಸ್ಟೋರಿನೇ ಈ Middle class Ramayana. ಈಗ ಮನೆ ಮನೇಲೂ ಒಂದೊಂದು ರಾಮಾಯಣ ನಡೀತಾ ಇದೆ. ಇದು ಒಂಥರ ಡಿಫ್ರೆಂಟ್ ರಾಮಾಯಣ, ಒಂದು ಕಾಮಿಡಿ ರೀತಿಯಲ್ಲಿ ತೊಗೊಂಡೋಗಿ ಸ್ವಲ್ಪ ನಗಿಸ್ತೀವಿ, ಲಾಸ್ಟಲ್ಲೂ ಅಳಿಸ್ತೀವಿ. ಜನ ತುಂಬ ಇಷ್ಟಪಟ್ಟಿದ್ದಾರೆ. ಏನಂದ್ರೆ ಈಗ ಸ್ವಲ್ಪ ಇನ್ನೂ ಪಬ್ಲಿಸಿಟಿ ಆಗಬೇಕು ಅನ್ನೋದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. Keep supporting Middle Class Ramayana.
Thank you.